ನಾನಿಲ್ಲಿ ಇವತ್ತು ನನ್ನ ಸೀಮಂತದ ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಡೇಟ್ ನೋಡ್ತಾ ಇರ್ಬೋದು, 4/2/2024. ನನಗೆ ಅಂದರೆ 7 ಮಂತ್ಸ್ ಕಂಪ್ಲೀಟ್ ಅಂದರೆ ಆಗೋದ್ರೊಳಗೇ, 7 ಮಂತ್ಸ್ ಕಂಪ್ಲೀಟ್ ಆಗೋದ್ರೊಳಗೇ ನಾನು ಸೀಮಂತ ಮಾಡಿದ್ದು. ಸೊ ನೀವು ನೋಡ್ತಾ ಇರ್ಬೋದು, ಫೋಟೋಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಸೀಮಂತ ಮಾಡಿದ್ದು ನನಗೆ ನನ್ನ ಹಸ್ಬೆಂಡ್ ಮನೇಲೇ, ಅಂದರೆ ಊರಲ್ಲೇ, ಬೆಂಗಳೂರಲ್ಲಿ ಏನು ಮಾಡ್ಕೊಂಡಿಲ್ಲ ನಾನು. ಸೊ ಡೆಕೋರೇಷನ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸೊ ನಾನು ಅಂದ್ಕೊಂಡಿದ್ದ ಥರನೇ ನನ್ನ ಹಸ್ಬೆಂಡ್ ಅಂದರೆ ನನಗೆ ಕೇಳಿದರು, ಯಾವ ರೀತಿ ನಿಂಗೆ ಡೆಕೋರೇಷನ್ ಇರಬೇಕು ಏನು ಅಂತ. ಸೊ ಈ ದೇವ್ರು ನೋಡ್ತಾ ಇದ್ದೀರಲ್ವ, ಇದು ನಮ್ಮದು ಮನೆ ದೇವರು. ಸೊ ಮೊದಲಿಗೆ ನಾವು ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ನೀವು ನೋಡ್ತಿರ್ಬೋದು, ಇದೇ ನಂದು ಏನಂದರೆ ಸೀಮಂತದ ಸ್ಯಾರಿ. ಬ್ಲೌಸ್ ಡಿಸೈನ್ ಎಲ್ಲ ಇವ್ರ ಅಕ್ಕ ಇದ್ದಾರೆ, ಅವರಿರೋದು ಇಲ್ಲೇ ಬ್ಯಾಂಗ್ಳೂರಲ್ಲೇ ಇದ್ದಾರೆ, ತಾವರೆಕೆರೆ. ಸೊ ಅವ್ರ ಹತ್ರ ನಾನು ಬ್ಲೌಸ್ ಎಲ್ಲ ಡಿಸೈನ್ ಮಾಡಿಸಿದ್ದು. ಸೊ ಸ್ಯಾರಿ ನಾನು ತೊಗೊಂಡಿದ್ದು ಸುದರ್ಶನಲ್ಲಿ, ಚಿಕ್ಕಪೇಟೆಯಲ್ಲಿ. ಸೊ ನೋಡ್ತಿರ್ಬೋದು, ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಫೋಟೋಗ್ರಫಿಗೆ ಇವರು ನನ್ನ ಹಸ್ಬೆಂಡ್ ಫ್ರೆಂಡಿಗೇ ಹೇಳಿದರು ಫೋಟೋಸು ಮತ್ತು ಏನು ಡೆಕೋರೇಷನು ಅಷ್ಟೇ ಊರಲ್ಲೇ ಹೇಳಿದರು. ಸೊ ನೀವಿಲ್ಲಿ ನೋಡ್ತಿರ್ಬೋದು, ಪೂಜೆ ಮಾಡಿಸಿದ್ರು ಮೊದಲಿಗೆ. ಸೊ ಡೆಕೋರೇಷನ್ ಕೂಡ ಇದರಲ್ಲೇ ನಿಮಗೆ ಕಾಣ್ತಿದೆ ಅನಿಸುತ್ತೆ. ಸೊ ಬಾಳೆ ಎಲೆಯಲ್ಲಿ ಈ ರೀತಿ ಹೂವಿಂದೇ ಬೇಕು ಅಂತ ಹೇಳಿ ಮಾಡಿಸಿದ್ದು. ಸೊ ಚೇರ್ ಕೂಡ ಅಷ್ಟೇ ಇದೇ ಥರ ಬೇಕು ಅಂತ, ನನಗೆ ಯಾವ ರೀತಿ ಇಷ್ಟ ಅಂತ ಮೊದಲೇ ನನ್ನ ಹಸ್ಬೆಂಡ್ ಕೇಳ್ಕೊಂಡಿದ್ರು. ಸೊ ಅದೇ ರೀತಿಯೇ ನನಗೆ ಡೆಕೋರೇಷನ್ ಆಗ್ಬೋದು, ಫುಡ್ಡಲ್ಲಾಗ್ಬೋದು, ಊಟದ್ದು ಅಷ್ಟೇ ಎಲ್ಲನೂ ನನ್ನ ಹತ್ರ ಕೇಳ್ಬಿಟ್ಟು ಮಾಡಿದ್ರು. ಸೊ ನನಗೂ ಇದೊಂದು ಡ್ರೀಮ್ ಇತ್ತು, ಇದೇ ರೀತಿ ನಾನು ಸೀಮಂತ ಮಾಡ್ಕೋಬೇಕು ಅಂತ. ಸೊ ನನಗೆ ಈ ರೀತಿ ಸೀಮಂತ ಮಾಡಿದ್ದು ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಫೋಟೋಸ್ ನೀವೆಲ್ಲ ನೋಡ್ಕೊಂಬನ್ನಿ, ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ನನಗೆ ನನ್ನ ಹಸ್ಬೆಂಡ್ ಕೈಯಲ್ಲೇ ನಾನು ಹಾರ ಹಾಕ್ಸ್ಕೋಬೇಕು ಅಂತ ಇದ್ದೆ. ಸೊ ಅಲ್ಲಿ ಏನಂದರೆ ತುಂಬ ಜನ ಎಲ್ಲ ಸೇರಿದರು. ಅರೌಂಡ್ ಒಂದು 500 ಟು 600 ಮೆಂಬರ್ಸಿಗೇನೋ ಕರೆದಿದ್ವಿ. ಸೊ ಊರವರೆಲ್ಲರೂ ಬಂದಿದ್ದರು. ಅದರಿಂದ ಸ್ವಲ್ಪ ಮುಜುಗರ ಆಯಿತು ಅನಿಸುತ್ತೆ. ಸೊ ನನ್ನ ಹಸ್ಬೆಂಡ್ ಬಂದು ಹಾಕಲಿಲ್ಲ, ಅದೊಂದು ಬೇಜಾರಾಯಿತು ನನಗೆ. ನಾನು ಮುಂಚೆನೇ ಹೇಳಿದ್ದೆ, ಬಟ್ ಅವರು ಬ್ಯುಸಿ ಆಗೋದರು. ಬೇರೆ ಅಂದರೆ ಅಲ್ಲಿರೋ ಲೇಡೀಸ್ಗಳು ನನಗೆ ಹಾರ ಎಲ್ಲ ಹಾಕ್ಬಿಟ್ಟು, ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಶಾಸ್ತ್ರನ ಮಾಡಿದ್ರು. ಸೊ ಈ ಶಾಸ್ತ್ರ ಮಾಡಿಸ್ಕೊಳ್ಳುವಾಗ ನನ್ನ ಮನಸ್ಸಲ್ಲಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವರು ನನ್ನ ಹಸ್ಬೆಂಡ್ ಫ್ರೆಂಡು, ಬೆಂಗಳೂರಿಂದ ಬಂದಿದ್ದರು. ಇವರು ಅಷ್ಟೇ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ವ, ಇವರೇ ಬ್ಲೌಸ್ ನನಗೆ ಸ್ಟಿಚ್ ಮಾಡಿಕೊಟ್ಟಿದ್ದು ತಾವರೆಕೆರೆಯಲ್ಲಿ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ತಾವರೆಕೆರೆಯಲ್ಲಿರೋದು. ಅವ್ರ ಹೆಸರು ರಮ್ಯಾ ಅಂತ. ಸೊ ಇವರು ಇಲ್ಲೂ ನೋಡ್ತಾ ಇರ್ಬೋದು ಫೋಟೋಸ್ನ ನೋಡಿ. ಬಟ್ ನಾನು ಈ ಟೈಮಲ್ಲಿ ವ್ಲಾಗ್ ಎಲ್ಲ ಮಾಡ್ತಾ ಇರಲಿಲ್ಲ. ಸೊ ಅದರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವರು ಅಷ್ಟೇ ನನ್ನ ಹಸ್ಬೆಂಡ್ ಅಕ್ಕ, ಅಂದರೆ ದೊಡ್ಡಮ್ಮನ ಮಗಳು. ಸೊ ಇವ್ರು ಕೂಡ ನಮ್ಮ ಏರಿಯಾದಲ್ಲೇ ಇರೋದು. ಇವ್ರ ಹೆಸರು ರಶ್ಮಿ ಅಂತ.
ಸೊ ನಂಗೆ ಈ ರೀತಿ ನಂಗೆ ಈ ಫೋಟೋ ಅಂದರೆ ತುಂಬಾ ಇಷ್ಟ. ನನ್ನ ಹಸ್ಬೆಂಡ್ ನನಗೆ ಈ ರೀತಿ ಅರ್ಶಿನ ಎಲ್ಲ ಹಚ್ತಾ ಇದ್ರಲ್ವ, ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದಾರೆ. ಚೆನ್ನಾಗಿ ಬಂದಿತ್ತು ಅದನ್ನು ಫೋಟೋಸ್ ಎಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇವರು ನನ್ನ ಹಸ್ಬೆಂಡ್ ಅಕ್ಕ, ಅಂದರೆ ಇವ್ರು ಕೂಡ ಇನ್ನೊಬ್ಬರು ದೊಡ್ಡಮ್ಮನ ಮಗಳು, ಮತ್ತು ಅವ್ರ ತಮ್ಮ, ಅವ್ರ ಮಿಸ್ಸಸ್ಸು. ಇಲ್ಲಿ ನಾನು, ನಮ್ಮತ್ತೆ, ನನ್ನ ಓರ್ಗಿತ್ತಿ, ಮೂರು ಜನನೂ ನಿಂತ್ಕೊಂಡಿದ್ದೀವಿ. ಸೊ ತಮ್ಮನ ಹೆಂಡತಿ ಇವರು, ನನ್ನ ಹಸ್ಬೆಂಡ್ ತಮ್ಮನ ಹೆಂಡತಿ. ಸೊ ಆಲ್ಮೋಸ್ಟ್ ಎಲ್ಲ ಫೋಟೋಸು ಚೆನ್ನಾಗಿ ಮಾಡಿದ್ದಾರೆ, ನೋಡ್ತಿರ್ಬೋದು. ಮೆಹಂದಿ ಅಷ್ಟೇ, ಮೆಹಂದಿ ನಾನು ಅಂದರೆ ಅಲ್ಲೇ ಊರಲ್ಲೇ, ಅಂದರೆ ಬೇರೆಯವ್ರ ಹತ್ರ ಹಾಕ್ಸ್ಕೊಂಡಿದ್ದು. ಅದಕ್ಕೂ ಕೂಡ ಅಂದರೆ ಪೇ ಮಾಡಿಬಿಟ್ಟು ಹಾಕ್ಸ್ಕೊಂಡಿದ್ದೀನಿ. ಸೊ ಎರಡು ಕೈಗೂ ಫುಲ್ ಫುಲ್ ಮೆಹಂದಿ ಹಾಕ್ಸ್ಕೊಂಡಿದ್ದೆ. ನನಗೆ ಮೇಕಪ್ಗೆ ಅಂತ ಅಂದರೆ ನನ್ನ ಹಸ್ಬೆಂಡ್ ಊರಲ್ಲೇ ಒಬ್ಬರಿದ್ದಾರೆ, ಮಂಜುಳಾ ಅಂತ. ಅವ್ರದ್ದೇನೆಂದರೆ ಬ್ಯೂಟಿ ಪಾರ್ಲರ್ ಇದೆ. ಸೊ ಅವ್ರು ಬಂದು ನನಗೆ ಮೇಕಪ್ ಮತ್ತು ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಮಾಡಿಕೊಟ್ರು. ಸೊ ಅವ್ರಿಗೆ ಹೇಳಿದ್ದೆ. ಮೆಹಂದಿ ಕೂಡ ಅವರೇ ಬೇರೆಯವ್ರ ಹತ್ರ ಕರೆಸ್ಬಿಟ್ಟು ಹಾಕ್ಸಿದ್ರು. ಸೊ ನಾನು ಬ್ಯಾಂಗ್ಳೂರಿಂದ ಕರೆಸ್ಕೊಂಡು ಮೇಕಪ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಆ ಟೈಮಲ್ಲಿ ಯಾರ್ದು ಕಾಂಟ್ಯಾಕ್ಟ್ ಆಗಲಿ ಯಾವುದು ಸಿಗಲಿಲ್ಲ. ಸೊ ಊರಲ್ಲೇ ಇದ್ದಾರೆ ಅಂತ ಹೇಳಿದ್ರಲ್ವ, ಸೊ ಅಲ್ಲೇ ನಾನು ಮೇಕಪ್ಪು ಮೆಹಂದಿ ಎಲ್ಲ ಅಲ್ಲೇ ಮಾಡಿಸ್ಕೊಂಡಿದ್ದು. ಸೊ ಫೋಟೋಸ್ ನೋಡಿದ್ರೆ ಗೊತ್ತಾಗ್ತಿದೆ ಅನಿಸುತ್ತೆ, ನಾವು ಯಾರಿಗೆಲ್ಲ ಕರೆದಿದ್ವಿ ಅವರೆಲ್ಲರೂ ಬಂದಿದ್ದರು. ಸೊ ನಮ್ಮ ಅತ್ತೆನೂ ಹೇಳ್ತಾಯಿದ್ರು ಕರೆದವರೆಲ್ಲ ಬಂದಿದ್ದಾರೆ ಅಂತ. ತುಂಬಾ ಖುಷಿ ಆಯಿತು. ಏಕೆ ಅಂತ ಹೇಳಿದ್ರೆ ಸೀಮಂತ ಅಂದರೆ ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲ ಖಾರ ಊಟ ಅಂದರೆ ತುಂಬ ಚೆನ್ನಾಗಿ ಹೋಗ್ತಾರೆ, ಸಿಹಿ ಊಟಕ್ಕೆಲ್ಲ ಅಷ್ಟೊಂದು ಬರಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಏನಿಲ್ಲ, ಎಲ್ಲರೂ ಬಂದಿದ್ದರು, ತುಂಬಾ ಖುಷಿ ಆಯಿತು. ನೋಡಿ, ಇವರು ನಮ್ಮಮ್ಮ. ಬಟ್ ನಮ್ಮನೆ ಕಡೆಯಿಂದ ಬಂದಿದ್ದು ನಮ್ಮಮ್ಮ ಮಾತ್ರ. ಸೊ ಅದೇನು ಏನು ಕಾರಣ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅದು ಹೇಳೋ ಸಂದರ್ಭ ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನಮ್ಮಮ್ಮ ಬಂದಿದ್ದರು, ನನಗೆ ಅದು ಕೂಡ ತುಂಬಾ ಖುಷಿ ಆಯಿತು. ಸೊ ಇಲ್ಲಿ ನೋಡ್ತಿರ್ಬೋದು ಸ್ಯಾರಿ ಮತ್ತು ಅಂದರೆ ಬೇರೆ ಹಾಕ್ಕೊಂಡಿದ್ದೆ. ನಾವು ಮ್ಯಾಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ನನ್ನ ಹಸ್ಬೆಂಡಿಗೆ ಪಿಂಕ್ ಕಲರ್ ಶರ್ಟು ರಾಮರಾಜಲ್ಲಿ ಸಿಗಲಿಲ್ಲ. ನೋಡ್ತಿರ್ಬೋದು ಈ ಫೋಟೋಸು ಅಷ್ಟೇ, ನನ್ನ ಹಸ್ಬೆಂಡ್ ಅವ್ರ ಅಣ್ಣ, ಅವ್ರ ಮಿಸ್ಸಸ್ಸು, ಅವ್ರ ಭಾವ, ಅವ್ರ ಅಕ್ಕ ಎಲ್ಲ ಇದ್ದಾರೆ. ಸೊ ಟೋಟಲಿ ಫ್ಯಾಮಿಲಿ ಫೋಟೋಸ್ ಎಲ್ಲ ಇದೆ. ಸೊ ನೋಡಿ, ಇದರಲ್ಲೂ ಕೂಡ ಎಲ್ಲರೂ ಬಂದಿದ್ರಲ್ವ, ಸೊ ಫೋಟೋಸ್ ಅಂತೂ ತುಂಬಾ ಇದೆ, ನೋಡ್ತಾ ಹೋಗ್ಬೋದು ನೀವು. ಇವರು ನನ್ನ ಹಸ್ಬೆಂಡ್ ಅವ್ರ ಅತ್ತಿಗೆ ಶ್ರುತಿ ಅಕ್ಕ ಅಂತ. ಸೊ ಅವ್ರದ್ದು ಫೋಟೋಸ್ ಎಲ್ಲ ಇಲ್ಲಿದೆ. ಇಲ್ಲಿದ್ದಾರೆ ನೋಡಿ ಮಕ್ಕಳು, ದಾತ್ರಿ ಮತ್ತು ಲೋಹಿತ್ ಅಂತ ನನ್ನ ಹಸ್ಬೆಂಡ್ ಅವ್ರ ಅಣ್ಣನ ಮಕ್ಕಳು. ಸೊ ಇದು ನಮ್ಮಮ್ಮ. ಲಾಸ್ಟಲ್ಲೂ ಕೂಡ ತುಂಬ ಫೋಟೋಸ್ ಎಲ್ಲ ಆ್ಯಡ್ ಮಾಡಿಸಿದ್ದೀವಿ. ಸೊ ಇದು ನಾನು ನನ್ನ ಹಸ್ಬೆಂಡು ಫಸ್ಟ್ ಮೀಟ್ ಆಗಿದ್ದ ಫೋಟೋ. ಇದು ಫಸ್ಟ್ ಫೋಟೋ ತೊಗೊಂಡಿದ್ದ ದಿನದ್ದದು. ಅಂದರೆ ಫಸ್ಟ್ ಡೇ ನಾವು ಮೀಟ್ ಆಗಿದ್ದ ದಿನ ನಾವು ಆ ಫೋಟೋ ತೊಗೊಂಡಿದ್ವಿ. ಅದನ್ನು ಕೂಡ ನಾನು ಹಾಕ್ಸಿದ್ದೀನಿ ಆಲ್ಬಮಲ್ಲಿ ಇರಲಿ ಅಂತ.
ಸೊ ತುಂಬ ಒಂಥರ ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ನನಗಿವಾಗ ಈ ಈ ಈ ಫೋಟೋಸೆಲ್ಲ ನೋಡ್ತಾ ಇದ್ದರೆ, ಸೊ ನನಗೆ ಆ ಟೈಮಲ್ಲಿ ಯಾವ ರೀತಿ ಫೀಲ್ ಆಗ್ತಿತ್ತು ಮತ್ತು ಮಗು ಯಾವ ರೀತಿ ಎಲ್ಲ, ಅಂದರೆ ಯಾವ ರೀತಿ ಫೀಲ್ ಮಾಡ್ತಿತ್ತು ಅನ್ನೋದು ನನಗೆ ನೆನಪಾಗ್ತಾಯಿತ್ತು. ಸೊ ಇದೊಂದು ಬ್ಯೂಟಿಫುಲ್ ಜರ್ನಿ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಕಷ್ಟ ನೋವು ಎಲ್ಲ ಇರುತ್ತೆ, ಅದನ್ನೆಲ್ಲನೂ ನಾವು ಸಹಿಸ್ಕೊಂಡು ಹೋಗಬೇಕು. ಸೊ ಅದಕ್ಕೆ ಹೇಳೋದಲ್ವ, ತಾಯಿನೇ ಮೊದಲ ದೇವರು ಅಂತ. ಸೊ ನಾವು ಕೂಡ ನಾನು ಇದನ್ನೆಲ್ಲ ನೆನ್ಪು ಮಾಡಿಕೊಂಡು ನಾನು ಕೂಡ ನಮ್ಮಮ್ಮಂಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಾವು ಅವ್ರ ಮಾತೇ ಕೇಳಲ್ಲ, ಅಯ್ಯೋ ನೀವೇನು ಮಾಡಿದ್ದೀರಾ ಏನು ಬಿಟ್ಟಿದ್ದೀರಾ ಅಂತ ಮಾತಾಡ್ತೀವಿ. ಸೊ ಅದೆಲ್ಲ ತಪ್ಪು ಅನ್ನೋದು ನನಗೆ, ನಾನು ಒಂದು ತಾಯಿ ಆದಮೇಲೆ ನನಗೆ ಇವಾಗ ಅರ್ಥ. ಲಾಸ್ಟಲ್ಲಿ ಕೂಡ ಈ ರೀತಿ ಮಕ್ಕಳು ಫೋಟೋಸ್ನ ಹಾಕಿದ್ದೀವಿ. ಸೊ ಇದಾಗಿತ್ತು ನನ್ನ ಪ್ರೆಗ್ನೆನ್ಸಿದು, ಅಂದರೆ ಸೀಮಂತದ ಫೋಟೋಸು. ನನ್ನ ಮಗಳು ಅಲ್ಲಿ ಕುತ್ಕೊಂಡು ಎಳೀತಾ ಇದ್ದಾಳೆ. ಇನ್ನು ತುಂಬ ಜನ ಸಬ್ಸ್ಕ್ರೈಬ್ ಆಗ್ದಲೇ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಸೊ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. So thank you so much for watching my vlog. Tata, bye. Next ವ್ಲಾಗಲ್ಲಿ ಸಿಗ್ತೀನಿ.